ಕೋಲಾರಕ್ಕೆ ನನ್ನ ಹೆಸರು ಬಂದಿದೆ. ನನಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ. ನಾನು ಮೊದಲಿಂದನೂ ಕೂಡ ಇಲ್ಲಪ್ಪ, ನಾನು ಪಾರ್ಲಿಮೆಂಟಿಗೆ ಹೋಗೋದಕ್ಕೆ ಅಷ್ಟಿದಿಲ್ಲ ಅಂತೇಳಿ ಹೇಳ್ಕೊಂಡೇ ಬಂದಿದ್ದೇನೆ. ಹಿಂದೆ ಎಲ್ಲ ಕೂಡ ಭಾಳ ಅನೇಕ ಸಂದರ್ಭದಲ್ಲಿ ಕೇಳಿದ್ದಾರೆ. ಕೋಲಾರದಲ್ಲಿ ಕೇಳಿದರು, ಚಿತ್ರದುರ್ಗಗೂ ಕೂಡ ಕೇಳಿದರು. ಕಳೆದ ನಮ್ಮ ಚಂದ್ರಪ್ಪ ಹೋಗೋಕೆ ಮುಂಚೆ ನನ್ನ ಹೆಸರನ್ನೇ ಅಲ್ಲಿ ಪ್ರಸ್ತಾಪ ಮಾಡಿದರು ಚಿತ್ರದುರ್ಗಕ್ಕೆ. ನಮ್ಮ ಜಿಲ್ಲೆದು 2 ತಾಲೂಕು ಸೇರುತ್ತೆ, 2 ಅಸೆಂಬ್ಲಿ, ಶಿರಾ ಮತ್ತು ಪಾವಗಡ ಸೇರುತ್ತಲ್ಲ, ಅದರಿಂದ ಕೇಳಿದರು. ನಾನಿಲ್ಲ, ನಾನು ನಿಲ್ಲೋದಿಲ್ಲ ಅಂತ ಹೇಳಿದ ಮೇಲೆ ಚಂದ್ರಪ್ಪನವ್ರಿಗೆ ಕೊಟ್ಟರು.
ಈ ಸರಿ
ಹೆಚ್ಚಿನ ಸೀಟ್ ಗೆಲ್ಲಬೇಕಾದ್ರೆ ನಿಮ್ಮನ್ನು ಸೇರಿದಂತೆ 8 ಜನ ಸಚಿವರು ಸ್ಪರ್ಧೆ ಮಾಡಬೇಕು ಅಂತ ಏನು ಚರ್ಚೆ ಆಗಿದೆ ಅಂತ?
ಅಲ್ಲ, ಚರ್ಚೆ ಏನಾಗಿಲ್ಲ, ಸುಮ್ಮನೆ ಯಾರೋ ಅಂದ್ಕೊಂಡಿದ್ದಾರೆ ಹಾಗೆ. ಮಂತ್ರಿಗಳನ್ನು, ಒಂದಷ್ಟು ಜನ ಮಂತ್ರಿಗಳನ್ನ ನಿಲ್ಲಿಸಬೇಕಾಗ್ಬೋದು ಅಂತ ಅನ್ಕೊಂಡಿರ್ಬೋದು. ಯಾರನ್ನು ನಿಲ್ಲಿಸಬೇಕು, ಎಲ್ಲಿ ಯಾವ ಕ್ಷೇತ್ರದಲ್ಲಿ ನಿಲ್ಲಿಸಬೇಕು, ಅದೆಲ್ಲ ಇನ್ನೂ ಕ್ರಿಸ್ಟಲೈಸ್ ಆಗಿಲ್ಲ. ಈಗ ನನಗೆ ಕೋಲಾರಕ್ಕೆ ನನ್ನ ಹೆಸರು ಬಂದಿದೆ. ನನಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ. ನಾನು ಮೊದಲಿಂದನೂ ಕೂಡ ಇಲ್ಲಪ್ಪ, ನಾನು ಪಾರ್ಲಿಮೆಂಟಿಗೆ ಹೋಗೋದಕ್ಕೆ ಅಷ್ಟಿದಿಲ್ಲ ಅಂತೇಳಿ ಹೇಳ್ಕೊಂಡೇ ಬಂದಿದ್ದೇನೆ. ಹಿಂದೆ ಎಲ್ಲ ಕೂಡ ಭಾಳ ಅನೇಕ ಸಂದರ್ಭದಲ್ಲಿ ಕೇಳಿದ್ದಾರೆ. ಕೋಲಾರದಲ್ಲಿ ಕೇಳಿದರು, ಚಿತ್ರದುರ್ಗಗೂ ಕೂಡ ಕೇಳಿದರು. ಕಳೆದ ನಮ್ಮ ಚಂದ್ರಪ್ಪ ಹೋಗೋಕೆ ಮುಂಚೆ ನನ್ನ ಹೆಸರನ್ನೇ ಅಲ್ಲಿ ಪ್ರಸ್ತಾಪ ಮಾಡಿದರು ಚಿತ್ರದುರ್ಗಕ್ಕೆ. ನಮ್ಮ ಜಿಲ್ಲೆದು 2 ತಾಲೂಕು ಸೇರುತ್ತೆ, 2 ಅಸೆಂಬ್ಲಿ, ಶಿರಾ ಮತ್ತು ಪಾವಗಡ ಸೇರುತ್ತಲ್ಲ, ಅದರಿಂದ ಕೇಳಿದರು. ನಾನಿಲ್ಲ, ನಾನು ನಿಲ್ಲೋದಿಲ್ಲ ಅಂತ ಹೇಳಿದ ಮೇಲೆ ಚಂದ್ರಪ್ಪನವ್ರಿಗೆ ಕೊಟ್ಟರು.
ಈ ಸರಿ ತುಮಕೂರಿಗೂ ಕೂಡ ನಿಮ್ಮ ಹೆಸರು ಒಂದ್ ಕಡೆ ಸರ್, ನೀವು ಅನಿವಾರ್ಯ ಆದ್ರೆ ನೀವು ನಿಲ್ಬಹುದು ಅನ್ನೋಂಥ ಚರ್ಚೆ ಕೂಡ.
ಇಲ್ಲ, ತುಮಕೂರಿಗೆ ಇತ್ತು ಒಂದು ಸಂದರ್ಭದಲ್ಲಿ. ನನಗನ್ಸುತ್ತೆ 94ರಲ್ಲಿ ನಾನು ಅಂದ್ಕೊಂಡಿದ್ದೆ ನಾನು ನಿಲ್ಲಬೇಕು ಅಂತ ತುಮಕೂರಲ್ಲಿ. KH Ranganath ಅವರು ಹಿಂದೆ ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಗೆದ್ದಿದ್ರು. ಅದೇ ರೀತಿ ನಾನು ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅದನ್ನು ಬೇರೆ ಅಭ್ಯರ್ಥಿಗಳು ಬಂದಾಗ ನಾನು ಹಿಂದಕ್ಕೆ ಸರಿಸಿದೆ.
ಸಚಿವರೇನು ಹಿಂದೇಟ್ ಆಗ್ತಾ ಇದ್ದಾರೆ ಸ್ಪರ್ಧೆ ಮಾಡೋದಕ್ಕೆ ಲೋಕಸಭೆಗೆ?
ಇಲ್ಲ, ಆ ಥರ ಏನು ಯಾರನ್ನೂ ಇನ್ನೂ ಕೇಳೇ ಇಲ್ವಲ್ಲ. ಹಿಂದೇಟ್ ಆಗೋ ಪ್ರಶ್ನೆ, ಸುಮ್ಮನೆ ಹೆಸರುಗಳು ಬಂದಿದ್ದಾವೆ ಅಷ್ಟೇ.
ಸತೀಶ್ ಜಾರಕಿಹೊಳಿ ನೇರವಾಗಿ ಹೇಳಿದ್ರು ಸರ್ ಮೊನ್ನೆ, ನಾನು ಹೋಗೋದಿಲ್ಲ.
ಇರ್ಬೋದು ಅದು. ಯಾಕೆಂದರೆ ಅವರಿಗೆ ಅವ್ರದ್ದೇ ಆದಂಥ, ಅವ್ರ ಜಿಲ್ಲೆನಲ್ಲಿ ಅವ್ರದ್ದೇ ಆದಂಥ ಜವಾಬ್ದಾರಿ ಮತ್ತೊಂದು ಇದೆ. ದೊಡ್ಡ ಜಿಲ್ಲೆ ಸಾಲದಕ್ಕೆ ಅಲ್ಲಿ 2 ಕ್ಷೇತ್ರಗಳು ಬರುತ್ತೆ. ಹಾಗಾಗಿ ಅವರ ಅಭಿಪ್ರಾಯ ಯಾವ ರೀತಿ ಇದೆಯೋ ಗೊತ್ತಿಲ್ಲ
ಎಷ್ಟು ಜನ ಸ್ಪರ್ಧೆ ಮಾಡ್ಬೋದು ಸಚಿವರು?
ನಮ್ಗೆ. ಇನ್ನೂ ನಮ್ಗೆ ಯಾರನ್ನು ನಾವು ಮಂತ್ರಿಗಳ ಹಂತದಲ್ಲಿ ಯಾರನ್ನು ಕೂಡ PCC president ಆಗಲಿ ಮುಖ್ಯಮಂತ್ರಿಗಳಾಗಲಿ ಕರೆದು ನೋಡ್ರಿ ನೀವು ನಿಂತ್ಕೋಬೇಕು ಪಾರ್ಲಿಮೆಂಟಿಗೆ ಅಂತ ಏನು ಹೇಳಿಲ್ಲ. ಇನ್ಮೇಲೆ ಏನಾದರೂ ಸುರ್ಜೇವಾಲಾ ಅವರು ಬಂದ ಮೇಲೆ ಏನಾದರೂ ಅದು ಡೆಲ್ಲಿನಲ್ಲಿ ಚರ್ಚೆ ಆಗಿದ್ರೆ ಅದನ್ನ ಸುರ್ಜೇವಾಲಾ ಅವರು ತಿಳಿಸ್ತಾರೆ.
ಸರಿ, ಒಂದ್ ವೇಳೆ ಮಂತ್ರಿಗಳ ಸ್ಪರ್ಧೆ ಮಾಡೋದು ಖಚಿತ ಆದ್ರೆ ನಿಮಗೆ ಅದು ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತೆ? ಯಾಕಂದ್ರೆ ಕಳೆದ ಬಾರಿ ಕೂಡ 3 ಜನ ಸಚಿವರು ಸ್ಪರ್ಧೆ ಮಾಡಿ ಸೋತಿದ್ರು.
ಈ ಅಭ್ಯರ್ಥಿಗಳಿಲ್ಲ, ಹಾಗಾಗಿ ಸಚಿವರುಗಳೇ ಸ್ಪರ್ಧೆ ಮಾಡೋ ಪರಿಸ್ಥಿತಿ ಬಂತು ಕಾಂಗ್ರೆಸ್ಗೆ ಅನ್ನುವಂಥ ಟೀಕೆಗಳು ಕೂಡ ಬರ್ಬೋದು. ಸೊ ಇದು ಹೆಂಗೆ ನೋಡ್ತೀವಿ ಸರ್ ತಾವು?
ಇಲ್ಲ, ಈಗ ನಾವು ಕಳೆದ ಸಾರಿಗಿನ್ನ ನಾವು ಒಂದು ರೀತಿಯಲ್ಲಿ ಬೆಟರ್ ಪೊಸಿಷನ್ ಅಲ್ಲಿ ಇದ್ದೇವೆ.